ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡ್ರಿ, ಇದು ಯಾವ ಗಿಡ ಅಂತ ನಿಮಗೆ ಗೊತ್ತಿರಬೇಕಲ್ಲ. ಸ್ನೇಹಿತರೆ ನೋಡಿ, ಈ ಗಿಡ ನಿಮಗೆಲ್ಲರಿಗೂ ಗೊತ್ತಿರೋ ಅಂತಲೇ ಗಿಡ. ಈ ಗಿಡದ ಹೆಸರು ಬಂದ್ಬಿಟ್ಟು ಕರಿಬೇವು ಸೊಪ್ಪಿನ ಗಿಡ ಅಲ್ವಾ. ನೋಡಿ, ಎಷ್ಟು ದೊಡ್ಡ ಕರಿಬೇವು ಸೊಪ್ಪಿನ ಗಿಡ ಅಲ್ವಾ. ನೋಡ್ರಿ, ಈ ಕರಿಬೇವು ಸೊಪ್ಪಿನ ಗಿಡ ಅಂತ ನಿಮಗೆಲ್ಲ ಗೊತ್ತಾಗುತ್ತಲ್ವ. ನೋಡಿ ಸ್ನೇಹಿತರೆ, ಈ ಕರಿಬೇವು ಸೊಪ್ಪಲ್ಲಿ ತುಂಬ ಒಂದು ಒಳ್ಳೆ ವಿಟಮಿನ್ಸು, ಕ್ಯಾಲ್ಸಿಯಮ್ ಎಲ್ಲ ಇರುತ್ತೆ ಸ್ನೇಹಿತರೆ. ನಾವು ಒಂದು ತಿಂಡಿ ಮಾಡಬೇಕು ಅಂತಂದ್ರೂ ಈ ಕರಿಬೇವು ಸೊಪ್ಪು ಬೇಕು, ಸಾರು ಮಾಡಬೇಕಾದ್ರೂ ಕರಿಬೇವು ಸೊಪ್ಪು ಬೇಕು, ಎಲ್ಲದಕ್ಕೂ ಈ ಕರಿಬೇವು ಸೊಪ್ಪು ತುಂಬ ಮುಖ್ಯ ಸ್ನೇಹಿತರೆ. ಅದರಲ್ಲೂ ಈ ಕರಿಬೇವು ಸೊಪ್ಪು ತಿನ್ನೋದರಿಂದ ನಮ್ಮ ಕಣ್ಣಿಗೆ ತುಂಬ ಒಳ್ಳೆಯದು ಸ್ನೇಹಿತರೆ. ಕಣ್ಣಿಗೆ ತುಂಬಾ ಒಳ್ಳೆಯದಾಗುತ್ತೆ. ಸಣ್ಣ ಮಕ್ಕಳುಗಳೆಲ್ಲ ಈ ಕರಿಬೇವು ಸೊಪ್ಪು ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಆವಾಗ ನಾವು ಮಾಡಬೇಕು, ಈ ತಾಲಿಪಟ್ಟುಗಳೆಲ್ಲ ಮಾಡ್ತಾ ಇರ್ತೀವಲ್ಲ, ಅಕ್ಕಿ ರೊಟ್ಟಿ ತಾಲಿಪಟ್ಟಲ್ಲಿ, ಆವಾಗ ಈ ಕರಿಬೇವು ಸೊಪ್ಪನ್ನ ನಾವು ಸಣ್ಣದಾಗಿ ಹೆಚ್ಚಿ ತಾಲಿಪಟ್ಟು ಮಾಡಿ ಮಕ್ಳಿಗೆ ಕೊಡೋದ್ರಿಂದ ಕರಿಬೇವು ಸೊಪ್ಪು ಅಂತ ಅವ್ರಿಗೆ ಗೊತ್ತಾಗಲ್ಲ, ಅವರು ಅವ್ರ ಪಾಡಿಗೆ ಅವರು ತಿಂದುಬಿಡ್ತಾರೆ. ಆವಾಗ ಕರಿಬೇವು ಸೊಪ್ಪಿಂದು ಒಂದು ಒಳ್ಳೆಯ ಒಂದು ಕ್ಯಾಲ್ಸಿಯಮ್ಮು ಅವ್ರ ಮೈಯಲ್ಲಿ ಸೇರುತ್ತೆ, ಹೌದಾ? ಕಣ್ಣಿಗೇನು ತುಂಬ ಒಳ್ಳೆಯದು ಸ್ನೇಹಿತರೆ. ಈ ಕರಿಬೇವು ಸೊಪ್ಪು ಆಮೇಲೆ ನಾವು ಕೊಬ್ಬರಿ ಎಣ್ಣೆ ಕಾಸಿ ತಲೆಗೆ ಹಚ್ಕೋತೀವಲ್ಲ, ಆವಾಗ ಈ ಕರಿಬೇವು ಸೊಪ್ಪು ಆಮೇಲೆ ಮೆಂತ್ಯ ಸೊಪ್ಪು ಕರಿಬೇವು ಸೊಪ್ಪು ಆಮೇಲೆ ಮೆಂತ್ಯಕಾಳು, ಕೊಬ್ಬರಿ ಎಣ್ಣೆ, ಕರಿಬೇವು ಸೊಪ್ಪು, ಮೆಂತ್ಯಕಾಳು, ಆಮೇಲೆ ದಾಸವಾಳ ಗಿಡದ ಎಲೆ, ದಾಸವಾಳ ಗಿಡದ ಹೂವು, ಇವೆಲ್ಲವೂ ಸೇರಿ ನಾವು ಕೊಬ್ಬರಿ ಎಣ್ಣೆ ಒಳಗೆ ಹಾಕಿಬಿಟ್ಟು ಚೆನ್ನಾಗಿ ಕಾಸಿ ತಣ್ಣಗಾದ ಮೇಲೆ ಅದನ್ನು ಸೋಸಿ ತಲೆಗೆ ನಾವು ಹಚ್ಕೊಳ್ಳೋದ್ರಿಂದ ನಮ್ಮ ತಲೆಯಲ್ಲಿರೋ ಹೊಟ್ಟೆಲ್ಲ ಹೋಗಿ ಕೂದಲು ತುಂಬ ಚೆನ್ನಾಗಿ ಬ್ಲ್ಯಾಕಾಗಿ ತುಂಬ ಚೆನ್ನಾಗಿ ದಪ್ಪವಾಗಿ ದಟ್ಟವಾಗಿ ಕೂದಲು ಬೆಳೆಯೋಕ್ಕೆ ಈ ಕರಿಬೇವು ಸೊಪ್ಪು ತುಂಬ ಒಳ್ಳೆಯ ಸಹಾಯ ಮಾಡುತ್ತೆ ಸ್ನೇಹಿತರೆ. ಹಂಗಾಗಿ ನಾವು ಈ ಕರಿಬೇವು ಸೊಪ್ಪನ್ನು ನಾವು ಬಳಸೋದ್ರಿಂದ ನಮಗೆ ತುಂಬ ಲಾಭ ಇದೆ ಸ್ನೇಹಿತರೆ. ಆಮೇಲೆ ಈ ಕರಿಬೇವು ಸೊಪ್ಪಿಂದ ಒಳ್ಳೊಳ್ಳೆ ನಾವು ಕರಿಬೇವು ಸೊಪ್ಪಿನ ಚಟ್ನಿ ಮಾಡ್ತಾರೆ. ಈ ಕರಿಬೇವು ಸೊಪ್ಪನ್ನು ಸ್ವಲ್ಪ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಹುರಿದ್ಬಿಟ್ಟು ಅದನ್ನು ಪುಡಿ ಮಾಡಿ ಆಮೇಲೆ ಅದನ್ನು ಕರಿಬೇವು ಸೊಪ್ಪಿನ ಚಟ್ನಿ ಮಾಡಿಕೊಂಡು ತಿಂತಾರೆ. ಆಮೇಲೆ ಈ ಕರಿಬೇವು ಸೊಪ್ಪನ್ನು ಸ್ವಲ್ಪ ಹುರಿದ್ಬಿಟ್ಟು ಪುಡಿ ಮಾಡಿಬಿಟ್ಟು ಈ ಶುಗರ್ ಇರೋರು ಅಂತಾರಲ್ಲ, ಒಂದು ಗ್ಲಾಸ್ ನೀರಲ್ಲಿ ಬೆಳಗ್ಗೆ ಎದ್ಬಿಟ್ಟು ಈ ಕರಿಬೇವು ಸೊಪ್ಪಿನ ಪುಡಿನ ಒಂದು ಗ್ಲಾಸ್ ನೀರಲ್ಲಿ ಹಾಕ್ಕೊಂಬಿಟ್ಟು ಬೆಳಗ್ಗೆನೇ ಹಾಲು ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಶುಗರ್ ಲೆವೆಲ್ಲು ಕಮ್ಮಿ ಆಗುತ್ತೆ, ಒಂದು ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆ ರೀತಿಯೂ ಮಾಡ್ಬೋದು. ಹಂಗಾಗಿ ಈ ಕರಿಬೇವು ಸೊಪ್ಪು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಊಟದಲ್ಲಿ ಜಾಸ್ತಿ ಕರಿಬೇವು ಸೊಪ್ಪನ್ನು ಬೆಳೆಸಿ ನಮ್ಮ ಕಣ್ಣಿನ ಆರೋಗ್ಯಕ್ಕೆ ಈ ಕರಿಬೇವು ಸೊಪ್ಪು ತುಂಬ ಒಳ್ಳೆಯದು ಸ್ನೇಹಿತರೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಕರಿಬೇವು ಸೊಪ್ಪಿಂದ ನಮ್ಮ ಆರೋಗ್ಯವನ್ನು ನಾವೇ ಸುಧಾರಿಸ್ಕೋಬೋದು. ಹಾಗಾಗಿ ಊಟದಲ್ಲಿ ಅತಿ ಹೆಚ್ಚಾಗಿ ನಾವು ಕರಿಬೇವು ಸೊಪ್ಪನ್ನು ಬಳಸೋದ್ರಿಂದ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೋದು ಸ್ನೇಹಿತರೆ. ಹಾಗಾಗಿ ಮಕ್ಕಳಿಗಾಗಲಿ ದೊಡ್ಡವರಾಗಲಿ ಕರಿಬೇವು ಸೊಪ್ಪು ತಿನ್ನೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿ ಇರುತ್ತೆ ಸ್ನೇಹಿತರೆ. ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ.